ಒಂದ್ ಟೈಮಲ್ಲಿ ಸರ್ ತುಂಬಾನೇ ಕಾಲು ಎಳೆದ್ರಿ ನೀವೆಲ್ಲ ಮೀಡಿಯಾದವರು, ಓಕೆನಾ? ಅವ್ರು ಯಾವ ತರ ತಪ್ಪು ಮಾಡಿಲ್ಲ ಅಂದ್ರೂ ನೀವು ತುಂಬಾನೇ ಬ್ಯಾಡಾಗಿ ತೋರಿಸಿದ್ರಿ ಅವ್ರಿಗೆ. ಇವಾಗೆಲ್ಲ ನಿಮ್ಗೆ ಹಾಲಲ್ಲ ಸರ್, ಬಿರಿಯಾನಿನೇ ತಿನ್ನೋದು ಖುಷಿ ಆಗಿರ್ಬೇಕು. ನಿಮ್ಗೆ ಮೀಡಿಯಾದವ್ರಿಗೆ ಹೇಳ್ತಾ ಇರೋದು, ಒಬ್ಬರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನೋಡ್ಕೊಂಡು ಮಾತಾಡಿ ಸರ್.
ತೆಗಿಯಲೇ ಅಂದ. ಲೇ ತಿಕ್ಕ ಮುಚ್ಕೊಂಡಾಗ ನನ್ ಇಷ್ಟ, ನನ್ ಗಾಡಿ, ನನ್ನ ಬಾಸು, ನನ್ ಗಾಡಿ, ನಾನ್ ದುಡ್ದು ಹಾಕ್ಸ್ಕೊಂಡು ನೀನೇ ಅವ್ನ್ ಕೇಳಕ್ ಹೋಗ. DBOSS ಬಗ್ಗೆ ನಮ್ಗೆ ಅಷ್ಟು ಅಭಿಮಾನ ಇದೆ.
ಚಾಲೆಂಜಿಂಗ್ ಸ್ಟಾರ್.
ನಮ್ಗೆಲ್ಲ ದೇವ್ರು.